ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ದಿವ್ಯ ಕಲಿಕೆನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಅಪ್ಡೇಟ್ಸ್ ಅನ್ನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಎಷ್ಟೊಂದು ದಿನಗಳಿಂದ ನಾನು ತುಂಬಾ ದಿನಗಳಿಂದ ಬ್ರೇಕ್ ತಗೊಂಡ್ಬಿಟ್ಟಿದ್ದೆ. ಬ್ರೇಕ್ ತಗೊಂಡಾಗ ಇಷ್ಟೊಂದು ಲಾಂಗ್ ಬ್ರೇಕ್ ತಗೊಳ್ಳೋ ಪ್ಲಾನ್ಸ್ ಖಂಡಿತವಾಗಿಯೂ ಕೂಡ ಇರ್ಲಿಲ್ಲ, ಹಾಗಾಗಿ ನಾನು ಇನ್ಫಾರ್ಮ್ ಮಾಡಿರ್ಲಿಲ್ಲ. ಆದ್ರೆ ಹೋಗ್ತಾ ಹೋಗ್ತಾ ಬ್ರೇಕ್ ಯಾವಾಗ ತುಂಬಾ ಲಾಂಗ್ ಆಗೋಯ್ತು ಗೊತ್ತು ಕೂಡ ಆಗ್ಲಿಲ್ಲ. ಇವತ್ ನಾನು ಯೂಟ್ಯೂಬ್ ಅನಾಲಿಟಿಕ್ಸ್ ಓಪನ್ ಮಾಡಿ ನೋಡಿದಾಗ ನಂಗೆ ಗೊತ್ತಾಗಿದ್ದು 143 ಡೇಸ್ ಇಂದ ನಾನು ವಿಡಿಯೋಸ್ನೇ ಹಾಕಿರ್ಲಿಲ್ಲ ಅಂತ. ಆದ್ರೆ ಖುಷಿ ವಿಷಯ ಏನು ಅಂತ ಅಂದ್ರೆ, ಅದ್ರಲ್ಲಿ ಒಂದು ವಿಷಯಕ್ಕೆ ನಾನು ನಿಮಗೆ ಖಂಡಿತವಾಗಿಯೂ ಕೂಡ thank you ಹೇಳ್ಬೇಕು. One day ago, few hours ago ಕೂಡ ಅಲ್ಲಿ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮನ್ನ ನಾನು ನೋಡಿದೆ, ಯಾಕೆ ವಿಡಿಯೋಸ್ ಹಾಕ್ತಾ ಇಲ್ಲ, ಸ್ಯಾಟರ್ಡೆ ಲೈವ್ ಬರ್ತಿದ್ರಿ ಅದು ಕೂಡ ಬರ್ತಾ ಇಲ್ಲ ಅಂತ. ಖುಷಿ ಆಯ್ತು ನಿಜಕ್ಕೂ ಕೂಡ. ಇಷ್ಟೊಂದು ದಿನಗಳು ನಾನು ವಿಡಿಯೋಸ್ ಹಾಕಿಲ್ಲ ಅಂತಂದ್ರೂ ಕೂಡ ನನ್ನನ್ನು ಮರೀದೆ ನೆನ್ಪಿಟ್ಕೊಂಡು ಇವತ್ತಿಗೂ ಕೂಡ ಕೇಳ್ತಿದ್ದೀರಲ್ಲ ಯಾಕೆ ಬರ್ತಾ ಇಲ್ಲ ಅನ್ನೋದನ್ನ, ನಿಜ ಖುಷಿ ಆಯ್ತು. ಅಟ್ಲೀಸ್ಟ್ ಇದು ಒಂದು ಸ್ಟ್ರಾಂಗ್ ಕನೆಕ್ಷನ್ ಅನ್ನೋದು ನಾನು ಒಪ್ಕೊಳ್ತೀನಿ. ಯಾಕೆಂದ್ರೆ ದಿನ ಕಣ್ಣೆದುರಿಗಿರುವಾಗ ನಾವು ನೆನಪಾಗೋದು ಸಹಜ, ಆದ್ರೆ ಎಷ್ಟೋ ದಿನಗಳು ನಮ್ಮ ಕಣ್ಣೆದುರು ಬರದೇ ಇದ್ದಾಗ್ಲೂ ಕೂಡ ನಾವು ಅವ್ರನ್ನ ನೆನಪಿಸ್ಕೊಳ್ತೀವಿ ಅಂತಂದ್ರೆ ಎಲ್ಲೋ ಒಂದು ಕನೆಕ್ಷನ್ ಇದೆ ಅಂತಾನೆ ಅರ್ಥ. ಯಾರೆಲ್ಲ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿದ್ರು, ಕಮೆಂಟ್ ಮಾಡ್ದೇನೆ ಮನ್ಸಲ್ಲಿ ನನ್ನನ್ನ ನೆನಪು ಮಾಡ್ಕೊಂಡಿದ್ರು, ಅವರೆಲ್ಲರಿಗೂ ಕೂಡ ಒಂದು thank you, big thank you. ನಿನ್ನೆವರೆಗೂ ಕೂಡ ವಿಡಿಯೋಸ್ ಇವತ್ತಿಂದ ಕಮ್ ಬ್ಯಾಕ್ ಮಾಡೋ ಪ್ಲಾನ್ಸು ಖಂಡಿತವಾಗಿಯೂ ಕೂಡ ಇರ್ಲಿಲ್ಲ. ನಿನ್ನೆ ಒಂದ್ ರೌಂಡ್ ನಾನು ಎಲ್ಲ ಇಡೀ ವರ್ಷದ್ದು ಕೂಡ ರೀಕಾಲ್ ಮಾಡಿದ ಹಾಗೆ ನಾನು ಮಾತಾಡ್ತಾ ಮಾತಾಡ್ತಾ ಇರುವಾಗ ಇಡೀ ನನ್ನ ಚೈಲ್ಡ್ಹುಡ್ ಇಂದ ನಿನ್ನೆವರೆಗಿನ ಡೇಸು ಕೂಡ ರೀಕಾಲ್ ಆಗ್ತಾ ಇತ್ತು. ಅದಾದ್ಮೇಲೆ ಇವತ್ ಬೆಳಿಗ್ಗೆ ನನ್ನ ಹಸ್ಬೆಂಡ್ ಹತ್ರ ನಾನು ಮಾತಾಡ್ತಾ ಕೂತಿದ್ದೆ. ಸುಮ್ನೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ತಿರುವಾಗ ನಂಗಲ್ಲಿ ಅನ್ಸ್ತು, ಯಾಕೋ ನಾನು ರೆಡಿ ಇದ್ದೀನಿ ಕಮ್ ಬ್ಯಾಕ್ ಮಾಡೋದಕ್ಕೆ ಅಂತ ಅನ್ಸ್ತು. ನನ್ನ ಹಸ್ಬೆಂಡ್ಗೂ ಕೂಡ ಹೇಳ್ದೆ, I think ನಾನು ಯೂಟ್ಯೂಬಲ್ಲಿ ಕಮ್ ಬ್ಯಾಕ್ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ಸುತ್ತೆ ಅಂತ. ಆಲ್ ಆಫ್ ಎ ಸಡನ್ ಇವಳಿಗೆ ಇದ್ದಕ್ಕಿದ್ದಾಗೆ ಈಗ ಯಾಕೆ ಅನಿಸ್ತು, ಅದ್ರ ಬಗ್ಗೆ ಒಂದು ಕಾನ್ವರ್ಸೇಷನ್ ಕೂಡ ಇರ್ಲಿಲ್ಲ ಅಂತ ಅವ್ರು ಅನ್ಕೊಂಡಿರ್ಬೋದು, ಗೊತ್ತಿಲ್ಲ. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ನಾನು ವಿಡಿಯೋಸ್ಗಳನ್ನ ಫೋರ್ಸ್ಫುಲಿ ಯಾವತ್ತೂ ಕೂಡ ಮಾಡಿಲ್ಲ. ನಾನು ವಿಡಿಯೋಸ್ಗಳನ್ನ ಮಾಡ್ಬೇಕು ಅಂತ ನನಗಾಗಿ ಅನ್ಸ್ದಾಗ ಅಥವಾ ಏನೋ ಒಂದು ವಿಷಯನ ನಾನು ಜನರಿಗೆ ಹೇಳ್ಬೇಕು ಅಂತ ನನಗೆ ಅನ್ಸ್ದಾಗ್ಲೇನೆ ನಾನು ವಿಡಿಯೋಸ್ಗಳನ್ನ ಮಾಡಿದ್ದು. ಕನ್ಸಿಸ್ಟೆನ್ಸಿ ವಿಷಯದಲ್ಲಿ ನಾನು ತುಂಬಾ ಹಿಂದೆ ಇದ್ದೀನಿ. ಕೆಲವೊಮ್ಮೆ ಸೋಷಿಯಲ್ ಮೀಡಿಯಾದಿಂದ ಕಂಪ್ಲೀಟ್ಲಿ ದೂರ ಇದ್ಬಿಡ್ತೀನಿ, ಕೆಲವೊಮ್ಮೆ ನಾನು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ, ಕೆಲವೊಮ್ಮೆ ನನ್ನ ಫ್ರೆಂಡ್ಸ್ಗಳು ಕೂಡ ನನಗೆ ಹೇಳ್ತಾರೆ, ಒಂದು ವಿಡಿಯೋ ಹಾಕ್ತೀಯ ಆದ್ರೆ ಕನ್ಸಿಸ್ಟೆಂಟ್ ಆಗಿ ಹಾಕು, ಇಲ್ಲಾಂದ್ರೆ ಯೂಟ್ಯೂಬ್ ಅನ್ನ ಬಿಟ್ಟು ಬಿಡು, ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾ ಇದ್ರೆ ವ್ಯೂವರ್ಸ್ ಜೊತೆಗೆ ನಾವು ಒಂಥರ ಆಟ ಆಡ್ದಂಗಾಗತ್ತೆ ಅಂತ. ಅದನ್ನು ಕೂಡ ನಾನು ಕೆಲವೊಮ್ಮೆ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತೀನಿ. ಹಾಗಂತ ಪೂರ್ತಿ ಬಿಟ್ಟು ಬಿಡೋದಕ್ಕೂ ಕೂಡ ನನಗೆ ಇಷ್ಟ ಆಗಲ್ಲ, ಕನ್ಸಿಸ್ಟೆಂಟ್ ಆಗಿ ವಿಡಿಯೋ ಹಾಕೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಏನ್ ಮಾಡೋದು ಏನ್ ಮಾಡೋದು ಅಂತ. ಆದ್ರೆ ನನಗೆ ಅರ್ಥ ಆಗಿದ್ದು, ನಾನ್ ನೋಡೋ ಕೆಲವು ನಾನು ಕೆಲವೇ ಕೆಲವು ವಿಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ನೋಡೋದು. ಆದ್ರೆ ಅಟ್ಲೀಸ್ಟ್ ಆ ಕೊಡೋ ವಿಡಿಯೋಸ್ಗಳು ವ್ಯಾಲ್ಯೂಬಲ್ ಇದ್ದಾಗ ನಾವು ಅವ್ರ ಜೊತೆ ಕನೆಕ್ಟೆಡ್ ಇರ್ತೀವಿ. ಅವ್ರು ವರ್ಷದಲ್ಲಿ ಎಷ್ಟು ವಿಡಿಯೋ ಹಾಕ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಹಾಕೋ ವಿಡಿಯೋಸ್ಗಳಿಂದ ನಾವು ಏನ್ ಪಡ್ಕೊಳ್ತೀವಿ ಅನ್ನೋದು ತುಂಬಾ ತುಂಬಾ ಮುಖ್ಯ ಅಂತ ನನಗನ್ಸುತ್ತೆ. ಹಾಗಾಗಿ ಅಟ್ಲೀಸ್ಟ್ ವಿಡಿಯೋಸ್ಗಳನ್ನ ಕನ್ಸಿಸ್ಟೆಂಟ್ ಆಗಿ ಕೊಡಕ್ಕಾಗದೇ ಇದ್ರೂ ಕೂಡ ಕೊಡೋ ಕಂಟೆಂಟ್ಸ್ ಅನ್ನ ಒಂದು ವ್ಯಾಲ್ಯೂಬಲ್ ಆಗಿ ಕೊಡೋ ಪ್ರಯತ್ನ ಆದ್ರೂ ಕೂಡ ಖಂಡಿತವಾಗಿಯೂ ಕೂಡ ನಾನು ಮಾಡ್ಬೋದು ಅಂತ ಅನಿಸ್ತು. ಅದರಿಂದ ಒಂದು ಕನೆಕ್ಟಿವಿಟಿನ ಉಳಿಸ್ಕೋಬಹುದು ಅಂತ. ಸೊ ಚಿಕ್ಕ ಪ್ರಯತ್ನ ಅಷ್ಟೇನೆ. ಮತ್ತೆ ದಿವ್ಯ ಕಲಿಕೆನ ವಾಪಸ್ಸು ತರ್ತಾ ಇದ್ದೀನಿ. ಲಾಸ್ಟ್ ಇಯರ್ ತುಂಬಾನೇ ಒಂದು ಎಷ್ಟೊಂದು ವಿಷಯಗಳ ಮೇಲೆ ವರ್ಕ್ ಮಾಡಿದ್ದೀನಿ ನಾನು. ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡಿಲ್ಲ, ಒಪ್ಕೊಳ್ತೀನಿ, ತುಂಬಾ ಲಾಂಗ್ ಬ್ರೇಕ್ಸ್ಗಳನ್ನ ತಗೊಂಡಿದ್ದೀನಿ. ಆದ್ರೆ ಪರ್ಸನಲ್ ಲೈಫಲ್ಲಿ ನಾನು ಸಾಕಷ್ಟು ವರ್ಕ್ ಮಾಡಿದ್ದೀನಿ ಲಾಸ್ಟ್ ಇಯರ್. 2024 ಖಂಡಿತವಾಗಿಯೂ ಕೂಡ ನಾನು ವೇಸ್ಟ್ ಆಗಂತೂ ಕಳೆದಿಲ್ಲ. ಸಾಕಷ್ಟು ಏರಿಯಾಸ್ಗಳ ಮೇಲೆ, ವೆರಿ ಪರ್ಸನಲ್ ಏರಿಯಾಸ್ಗಳ ಮೇಲೆ ನಾನು ತುಂಬಾನೇ ವರ್ಕ್ ಮಾಡಿದ್ದೀನಿ. At the end of the day 2024 beginning ಇಂದ ವರ್ಷದ ಕೊನೆಯಲ್ಲಿ ನನಗನ್ಸಿದ್ದು, ಮಾನಸಿಕವಾಗಿಯೂ ಕೂಡ ಇನ್ನೂ ಜಾಸ್ತಿ ಶಾಂತಿ ಇತ್ತು, ತಾಯಿಯಾಗಿ ಕೂಡ ನನ್ನ ರೋಲ್ಸ್ ಅನ್ನು ಜಸ್ಟಿಫೈ ಮಾಡಿದೀನಿ ಅನ್ನೋ ಸಮಾಧಾನ ಇತ್ತು, ಅಥವಾ ಸಂಬಂಧಗಳು ಮುಂಚೆಗಿಂತ ಇನ್ನೂ ಜಾಸ್ತಿ ಗಟ್ಟಿ ಆಯ್ತು ಅಂತ ನನ್ಗನ್ಸ್ತು. ಹೆಲ್ತ್ ವಿಷಯದಲ್ಲೂ ಕೂಡ ತುಂಬಾ ಸಾಕಷ್ಟು ಕ್ರೈಸಿಸ್ಗಳನ್ನ ನೋಡಿದೆ, ಆದ್ರೆ ಅದು ಕೂಡ ಸಾಕಷ್ಟು ಪಾಠಗಳನ್ನ ಕಲಿಸಿ ಹೋಯ್ತು ಅಂತ ನನಗನ್ಸ್ತು. ತಿರುಗಿ ನೋಡಿದ್ರೆ ಕೆಲವೊಮ್ಮೆ ಕೆಲವೊಂದಿಷ್ಟು ಸಿಚುವೇಶನ್ಸ್ಗಳು ನಮ್ ಲೈಫಲ್ಲಿ ಬರೋದು ನಮ್ಮ ಜೀವನದ ಬಹುಮುಖ್ಯ ಪಾಠಗಳನ್ನ ಕಲಿಸಿ ಹೋಗುತ್ತೆ. ಅದರಲ್ಲಿ ನನ್ನ ಹೆಲ್ತ್ ಕ್ರೈಸಿಸ್ ಕೂಡ ಒಂದು. ಡೆಂಗ್ಯೂ ಆಗಿ ಎದ್ದ ಮೇಲೆ ನನ್ನ ಪ್ರಯಾರಿಟೀಸ್ಗಳು ತುಂಬಾನೇ ಬದಲಾಗಿತ್ತು. ಸಾಕಷ್ಟು ವಿಷಯಗಳ ಮೇಲೆ ವರ್ಕ್ ಮಾಡೋದಕ್ಕಿತ್ತು, ಅದೆಲ್ಲದಕ್ಕೂ ನಾನು ಸಮಯ ಕೊಟ್ಟಿದ್ದೀನಿ. ಮೇನ್ ಆಗಿ ಔಟ್ಸೈಡ್ ವರ್ಲ್ಡ್ಗಿಂತ ಜಾಸ್ತಿ ಇನ್ನರ್ ಗ್ರೋತ್ನ ಬಗ್ಗೆ ನಾನು ತುಂಬಾ ಜಾಸ್ತಿ ಗಮನ ಕೊಟ್ಟಿದ್ದೀನಿ 2024 ಅಲ್ಲಿ ಅಂತ ಅನಿಸ್ತು. ಸೊ 2025 ಸಾಕು. ಯೂಶುವಲ್ ಆಗಿ ನಾನೊಂದು ರೆಸೊಲ್ಯೂಷನ್ ಲಿಸ್ಟ್ ಜೊತೆಗೆ ರೆಡಿ ಇರ್ತೀನಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತು, ನಾನು ರೆಸೊಲ್ಯೂಷನ್ ಲಿಸ್ಟ್ ಗೋಲ್ಸ್ಗಿಂತನೂ ಕೂಡ ಯಾವ ದಿಶೆಯಲ್ಲಿ ನಾನು ಹೋಗ್ಬೇಕು ಅನ್ನೋದ್ರ ಬಗ್ಗೆ ನಾನು ಜಾಸ್ತಿ ಗಮನ ಹರಿಸ್ತೀನಿ ಅನ್ನೋದು. ಅದೇ ತರ ಈ ವರ್ಷನೂ ಕೂಡ ಯಾವ್ದೆಲ್ಲದ್ರ ಮೇಲೆ ನಾನು ಆಲ್ರೆಡಿ ಕೆಲವೊಂದ್ರ ಮೇಲೆ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೀನಿ, ಇನ್ನು ಕೆಲವೊಂದಿಷ್ಟು ವರ್ಕ್ ಮಾಡ್ಬೇಕಾಗಿರೋದಿದೆ. ಸೊ ಚಿಕ್ಕ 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 ವಿಷಯಗಳು. ಈಗ ನಾನು ಯಾವ್ದೋ ದೊಡ್ಡ ಪ್ರಾಜೆಕ್ಟಿಗೆ ಕೈ ಹಾಕಲ್ಲ, ಯಾಕಂದ್ರೆ I am almost nearing 40. ಏನೋ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳ ಕನ್ಸು ನನಗಿಲ್ಲ. ಆದ್ರೆ ಜೀವನದಲ್ಲಿ ಒಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ಮಾಡ್ಕೊಂಡು ಒಂದು ಅಚ್ಚುಕಟ್ಟಾದ ಜೀವನನ ಸಾಗಿಸೋ ನಿರೀಕ್ಷೆಯಲ್ಲಿದ್ದೀನಿ. ಅಂದ್ರೆ ಲೈಫನ್ನ ನಾನು ಥರೋಲಿ ಎಂಜಾಯ್ ಮಾಡ್ತಾ ಇದ್ದೀನಿ ಚೆನ್ನಾಗಿ ಪ್ರತಿ ದಿನನೂ ಕೂಡ. ನನ್ಗನ್ಸೋದು ನಾವು ಎಷ್ಟು ಲಾಂಗ್ ಅಥವಾ ಹೇಗೆ ಏನು ಅನ್ನೋದಕ್ಕಿಂತ, ಏನ್ ಅಚೀವ್ ಮಾಡ್ತೀವಿ ಅನ್ನೋದಕ್ಕಿಂತ ನಮ್ಮ ಮೈಲ್ ಸ್ಟೋನ್ಸ್ಗಳು ಹೇಗಿರತ್ತೆ ಅನ್ನೋದು ತುಂಬಾ ತುಂಬಾ ಮುಖ್ಯ. ನಾವು ಪ್ರತಿ ದಿನನೂ ಕೂಡ see at the end of the day result ಏನಿದೆ ಒಂದು ಕಲೆಕ್ಟಿವ್ ರಿಸಲ್ಟ್. ಆದ್ರೆ ಈಚ್ ಡೇ ಇಡೀ ದಿನ ಸ್ಪೆಷಲ್ ಆಗ್ಲಿಕ್ಕಿಲ್ಲ, ಆದ್ರೆ ಇಡೀ ದಿನದಲ್ಲಿ ಯಾವುದೋ ಒಂದು ಕ್ಷಣನಾದ್ರೂ ಕೂಡ ನಾವು ಸ್ಪೆಷಲ್ ಆಗಿಸ್ಕೋಬಹುದು. ಇದು ನನ್ನ ನಂಬಿಕೆ. ಪ್ರತಿ ದಿನದಲ್ಲಿ ಒಂದು ಕ್ಷಣ ಸ್ಪೆಷಲ್ ಆದ್ರೂ ಕೂಡ ಜೀವನದ ಕೊನೆಯ ಅಷ್ಟರಲ್ಲಿ ಒಂದು ಸಾಕಷ್ಟು ಒಂದು ಬ್ಯೂಟಿಫುಲ್ ಮೆಮೊರೀಸ್ ಇರ್ಬೋದು, ಒಂದು ಉತ್ತಮವಾದ ಕ್ಷಣಗಳಿರ್ಬೋದು, ಕಲೆಕ್ಟ್ ಆಗ್ತಾ ಹೋಗತ್ತೆ. 2025 ಫಸ್ಟ್ ಡೇ ಅಂತೂ ತುಂಬಾನೇ ಚೆನ್ನಾಗಿನೇ ಹೋಯ್ತು. ಸಾಕಷ್ಟು ಮೆಮೊರೀಸ್ಗಳನ್ನ ನಾನು ಕಲೆಕ್ಟ್ ಮಾಡಿದೀನಿ. ಲಾಸ್ಟ್ ಫ್ಯೂ ಡೇಸು ತುಂಬಾ ಒಂಥರ hectic, busy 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 schedules, travelling ಎಲ್ಲಾನು ಇತ್ತು. ಅದಾದ್ಮೇಲೆ ಇವತ್ತು ನಾನು ವಿಡಿಯೋಸ್ಗಳನ್ನ ರೀಸ್ಟಾರ್ಟ್ ಮಾಡೋ ಯೋಚನೆ ಮಾಡ್ತಾ ಇದ್ದೀನಿ. ಎಲ್ರು ಹೇಗಿದ್ದಾರೆ ಅನ್ನೋದೊಂದು ಕಾಮನ್ ಕ್ವಶನ್ಸು. ಎಲ್ರು ಚೆನ್ನಾಗಿದ್ದಾರೆ. ಫ್ಯಾಮಿಲಿ ಟೈಮ್ ಅನ್ನ ನಾವು ಎರಡು ಫ್ಯಾಮಿಲೀಸ್ ಕೂಡ ಒಟ್ಟಾಗಿ ಸಾಕಷ್ಟು ಟೈಮ್ ಅನ್ನ ಸ್ಪೆಂಡ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ಪೂಜೆಗಳೆಲ್ಲ ಇತ್ತು, ಎಲ್ಲಾನು ಎಂಜಾಯ್ ಮಾಡಿ ಬ್ಯೂಟಿಫುಲ್ ಕೆಲವೊಂದಿಷ್ಟು ಟೈಮ್, ಮೇನ್ ಆಗಿ ಜಾಸ್ತಿ ಟೈಮ್ ಈ ಸರಿ ಸ್ಪೆಂಡ್ ಮಾಡೋದಕ್ಕೆ ಟೈಮ್ ಸಿಕ್ತು. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ವರ್ಷದ ಕೊನೆಯನ್ನು ಕೂಡ ಮುಗೀತು. ಅದಾದ್ಮೇಲೆ ವರ್ಷದ ಕೊನೆ ಅನ್ನೋದಕ್ಕಿಂತ ಕ್ಯಾಲೆಂಡರ್ ಇಯರ್ನ ಕೊನೆ ಅಂತ ಅನ್ನೋಣ, ಯಾಕೆಂದ್ರೆ ನ್ಯೂ ಇಯರ್ ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ದಿನಗಳಿರೋದ್ರಿಂದ ಕ್ಯಾಲೆಂಡರ್ ಇಯರ್ ಎಲ್ರಿಗೂ ಕೂಡ ಕಾಮನ್ ಆಗಿರುತ್ತೆ. ಸೊ 2024 ಕ್ಯಾಲೆಂಡರ್ ಇಯರ್ ಅಂತೂ ಕಂಪ್ಲೀಟ್ ಆಯ್ತು. 2025 ಅಲ್ಲಿ ಸಾಕಷ್ಟು ವಿಷಯಗಳನ್ನ ನಾನು ಇವತ್ತು ಬೆಳಿಗ್ಗೆ ಕೂತು ಎಲ್ಲ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ, ಎಷ್ಟೊಂದು ವಿಷಯಗಳನ್ನ ನಿಮ್ಗಳ ಜೊತೆಗೆ ಶೇರ್ ಮಾಡೋದಕ್ಕಿದೆ ಅಂತ. ವಿಡಿಯೋಸ್ಗಳನ್ನ ಒಂದೊಂದಾಗಿ ತರೋ ಪ್ರಯತ್ನನ ಮಾಡ್ತೀನಿ. ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಖಂಡಿತವಾಗಿ ಕೂಡ ಆಶ್ವಾಸನೆ ಕೊಡೋದಕ್ಕೆ ಇಷ್ಟಪಡಲ್ಲ. ಅದು ಇನ್ನೂ ಕೂಡ ನಾನು ವರ್ಕ್ ಮಾಡ್ಬೇಕಾಗಿರೋ ಏರಿಯಾ. ನಾನು ಅದ್ರಲ್ಲಿ ಒಂದು ನನ್ ಕನ್ಸಿಸ್ಟೆಂಟ್, ವೆರಿ ಕನ್ಸಿಸ್ಟೆಂಟ್ ಅನ್ನೋ ಕಾನ್ಫಿಡೆನ್ಸ್ ಇನ್ನೂ ಕೂಡ ನನಗೆ ಬಂದಿಲ್ಲ. ಆದ್ರೆ ಖಂಡಿತವಾಗಿಯೂ ಒಂದು ವರ್ತ್ಫುಲ್ ಕಾಂಟೆಂಟ್ ಅನ್ನ, ಏನೋ ಒಂದು ಕಲಿಯಕ್ ಸಿಗತ್ತೆ ಅನ್ನುವಂಥ ಕಾಂಟೆಂಟ್ ಅನ್ನ ಕೊಡುವಂತ ಪ್ರಯತ್ನನ ಮುಂದೆ ಕೂಡ ಮಾಡ್ತೀನಿ. ಇನ್ನೊಂದು ಅಪ್ಡೇಟ್ ಮೇನ್ ಆಗಿ ನೀವು ನನ್ನಲ್ಲಿ ಎದುರು ನೋಡೋದು ಗಾರ್ಡನ್ ಹೇಗಿದೆ ಅಂತ. ಗಾರ್ಡನ್ ಲಾಸ್ಟ್ ಇಯರಿಗಿಂತಲೂ ಕೂಡ ಇನ್ನೂ ಸ್ವಲ್ಪ ಗಿಡಗಳು ಜಾಸ್ತಿ ಆಡ್ ಆಗಿದೆ ಅಂತ ಹೇಳ್ಬಹುದು. ಇನ್ನು ಸ್ವಲ್ಪ ಒಂದು ಚಿಕ್ಕ ಎಕ್ಸ್ಪ್ಯಾನ್ಷನ್ಸ್, ತುಂಬಾ ಜಾಸ್ತಿ ಅಲ್ಲ, ಚಿಕ್ಕ ಚಿಕ್ಕ ಎಕ್ಸ್ಪ್ಯಾನ್ಷನ್ಸ್ ತರಕಾರಿ ಗಿಡಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಗಾರ್ಡನ್ ಅನ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀನಿ. ಮುಂಚೆ ಇರೋ ಗಿಡಗಳೆಲ್ಲ ಹೋಗ್ಬಿಟ್ಟಿತ್ತು. ಸೊ ಅಗೇನ್ ನ್ಯೂ ಪ್ಲಾಂಟ್ಸ್ಗಳು, ಹೊಸ ಒಂದು ವೆಜಿಟೇಬಲ್ ಕ್ರಾಪ್ಸ್ಗಳು, ಅದನ್ನೆಲ್ಲ ಕೂಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಟ್ರಯಲ್ ಅಂಡ್ ಎರರ್ ಪ್ರೋಸೆಸ್ ನಡೀತಾ ಇದೆ. ಈಕೋ ಫ್ರೆಂಡ್ಲಿ ಲೈಫ್ ಸ್ಟೈಲ್ ಕೂಡ ಆಸ್ it is ಅದೇ ತರನೇ ಹೋಗ್ತಾ ಇದೆ. ಇನ್ನು minimalist life style, yes, still I am a minimalist. ಇನ್ನು ಮಿಕ್ಕಿರೋದು ಸ್ಪಿರಿಚುವಲ್ ಗ್ರೋತ್, ಅದ್ರ ಮೇಲೂ ಕೂಡ ಪ್ಯಾರಲಲಿ ಎಫರ್ಟ್ಸ್ಗಳು ಸಾಗ್ತಾ ಇದೆ. ಇನ್ನು ಮಿಕ್ಕಿರೋ ಏರಿಯಾಸ್ಗಳಲ್ಲಿ ನನ್ನ ಬೆಸ್ಟ್ ಕೊಡೋ ಪ್ರಯತ್ನಗಳು ಸಾಗ್ತಾ ಇದೆ. ಇನ್ಯಾವ ವಿಷಯದ ಬಗ್ಗೆ ಅಪ್ಡೇಟ್ಸ್ ಬೇಕು ನಿಮ್ಗೆ ಹೇಳಿ. ಯಾವ್ದಾದ್ರು ಒಂದು ನನ್ನ ಇಂಪಾರ್ಟೆಂಟ್ ಏರಿಯಾಸ್ ನಾನು ಮಿಸ್ ಮಾಡಿದ್ರೆ, ಹಾಗೆ ನಿಮ್ಮೆಲ್ಲರ ಟೈಮ್ ಹೇಗೆ ಕಳೀತು 2024 ಅನ್ನೋದನ್ನು ಕೂಡ ಶೇರ್ ಮಾಡಿ. ಯಾರೆಲ್ಲ ಏನೆಲ್ಲ ಕಲ್ತ್ರಿ, ಯಾರೆಲ್ಲ ಏನೆಲ್ಲ ಹೊಸದಾಗಿ ಎಕ್ಸ್ಪ್ಲೋರ್ ಮಾಡಿದ್ರಿ, ನಿಮ್ ಡೇಸ್ ಹೇಗೋಯ್ತು ಅನ್ನೋದನ್ನು ಕೂಡ ಖಂಡಿತವಾಗಿಯೂ ಕೂಡ ಶೇರ್ ಮಾಡಿ. ನಾನು ಕೂಡ ತಿಳ್ಕೊಳ್ಳೋದಕ್ಕೆ ಕಾಯ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಕ್ವಿಕ್ ಅಪ್ಡೇಟ್ಸು. ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ದಿವ್ಯ ಕಲಿಕೆ ಖಂಡಿತವಾಗಿಯೂ ಕೂಡ ಬರುತ್ತೆ. ಸಾಕಷ್ಟು ವಿಷಯಗಳನ್ನ ಇನ್ನೂ ಕೂಡ ನಾನು ಕಲ್ತಿರೋದನ್ನ, ಕಲಿತಾ ಇರೋದನ್ನ ಶೇರ್ ಮಾಡೋದಕ್ಕಿದೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಧನ್ಯವಾದ.